Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಬಾರಿಯ ಎಲೆಕ್ಷನ್ ಅಲ್ಲಿ ಗ್ಯಾರಂಟಿಗಳು ಬಹಳ ದೊಡ್ಡ ಪಾತ್ರವನ್ನ ವಹಿಸಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಬಹುದು, ವಿಧಾನಸಭಾ ಎಲೆಕ್ಷನ್ ಅಲ್ಲಿ Congress ಕೊಟ್ಟಂತಹ ಗ್ಯಾರಂಟಿಗಳು ಕರ್ನಾಟಕದಲ್ಲಿ ಎಷ್ಟೆಲ್ಲ ದೊಡ್ಡ ಪಾತ್ರವನ್ನ ವಹಿಸಿತು, ಏನೇನೆಲ್ಲ ಮಾಡ್ತು. ಇದು Congress ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಬಹಳ ದೊಡ್ಡದಾದಂತಹ ಒಂದು ಬೆಂಬಲ ಸಿಕ್ತು. ಇದೀಗ ಲೋಕಸಭಾ ಎಲೆಕ್ಷನ್ ಅಲ್ಲೂ ಕೂಡ ಗ್ಯಾರಂಟಿ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದೆ. ಮೊನ್ನೆ ಅಷ್ಟೇ ಜೈಲಿನಿಂದ ಬಿಡುಗಡೆಯಾಗಿರುವಂತಹ Arvind Kejriwal ಭರ್ಜರಿ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಮೋದಿ ಗ್ಯಾರಂಟಿಯನ್ನು ಘೋಷಿಸಿದ್ದು ಈ ಮೂಲಕ ದೀದಿಯ ನಿದ್ದೆಯನ್ನ ಕದ್ದಿದ್ದಾರೆ. ನಿಮ್ಗೆ ಗೊತ್ತಿರಬಹುದು, ದೀದಿ ಮೋದಿ ಜುಗಲ್ಬಂದಿ ಯಾವಾಗ್ಲೂ ಜೋರಾಗಿ ಇರುತ್ತೆ. ದೀದಿ ಮೋದಿಯ ಅನೇಕ ಕೆಲಸಗಳಿಗೆ ಯಾವಾಗ್ಲೂ ಅಡ್ಡಗಾಲು ಹಾಕ್ತಾನೆ ಇರ್ತಾರೆ. ಅಥವಾ ಇದ್ ಸರಿ ಇಲ್ಲ, ಇದ್ ಮಾಡಬೇಡಿ, ಇದ್ ನಮ್ ರಾಜ್ಯದಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಇದನ್ನ ನಾವು ತರಲ್ಲ, ಹೀಗೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ಮೋದಿ ಒಂದ್ ಸಮಾವೇಶದಲ್ಲಿ ಏನಾದ್ರೂ ದೀದಿಗೆ ಟಾಂಗ್ ಕೊಟ್ರೆ ಮತ್ತೊಂದ್ ಸಮಾವೇಶದಲ್ಲಿ ನಾನೇನು ಕಮ್ಮಿ ಅಂತ ಸರಿಯಾಗಿ ತಿರುಗಿಸಿ ಕೊಡ್ತಾರೆ. ಸ್ನೇಹಿತರೆ, ನಾವು ನಮ್ಮ ಈ ಹಿಂದಿನ ವರದಿಯಲ್ಲಿ ಹೇಳಿದ್ವಿ ಏನಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೊಂದರ ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಯಲ್ಲಿ Mamta Banerjee ನೇತೃತ್ವದ ತೃಣಮೂಲ Congress ನ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಭಾರತೀಯ ರಾಜಕೀಯ ಸಲಹೆಗಾರ, ಚುನಾವಣಾ ಚಾಣಕ್ಯ, ಚುನಾವಣಾ ತಂತ್ರಗಾರ ಪ್ರಶಾಂತ್ ಕಿಶೋರ್ ಒಂದು ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ BJP ನಂಬರ್ ಒನ್ ಪಕ್ಷವಾಗಿ ಹೊರಹೊಮ್ಮಲಿದೆ ಅಂತ ಚುನಾವಣಾ ಫಲಿತಾಂಶದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಈ ಬಾರಿ ಕೇಳಿ ಬರ್ತಾ ಇರುವಂತಹ ಜನಾಭಿಪ್ರಾಯದ ಪ್ರಕಾರ ಬಿಜೆಪಿಯೇ ಪಶ್ಚಿಮ ಬಂಗಾಳದಲ್ಲಿ ನಂಬರ್ ಒನ್ ಪಕ್ಷವಾಗಲಿದೆ. ಜೊತೆಗೆ ಒಡಿಶಾದಲ್ಲೂ ಕೂಡ ಬಿಜೆಪಿಯೇ ನಂಬರ್ ಒನ್ ಪಕ್ಷವಾಗಲಿದೆ. ಇನ್ನು Congress ಆಡಳಿತದಲ್ಲಿರುವಂತಹ ತೆಲಂಗಾಣದಲ್ಲಿ ಮೊದಲನೇ ಅಥವಾ ಎರಡನೇ ಸ್ಥಾನದಲ್ಲಿ BJP ಬರುತ್ತೆ ಅಂತ ಅಂದಿದ್ದಾರೆ. ಈಗ ಪಶ್ಚಿಮ ಬಂಗಾಳದಲ್ಲಿ ಮೋದಿ ಗ್ಯಾರಂಟಿಗಳನ್ನ ಕೊಟ್ಟು ಪಶ್ಚಿಮ ಬಂಗಾಳದಲ್ಲಿ ಗೆಲ್ಲುವಂತಹ ಉತ್ಸಾಹದಲ್ಲಿದ್ದಾರೆ. ಜೊತೆಗೆ ಸುಪ್ರೀಂ ಕೋರ್ಟ್ನಿಂದ ಮಧ್ಯಂತರ ಜಾಮೀನು ಪಡೆದ ನಂತರ ಸಿಎಂ ಕೇಜ್ರಿವಾಲ್ ಉತ್ಸಾಹ ಇಮ್ಮಡಿಯಾಗಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪತ್ರಿಕಾಗೋಷ್ಠಿ ಹಾಗೂ ರೋಡ್ ಶೋ ನಡೆಸಿದ್ದಾರೆ. ಇದೇ ವೇಳೆ ಲೋಕಸಭಾ ಚುನಾವಣೆಗೆ ಹತ್ತು ಗ್ಯಾರಂಟಿಗಳನ್ನ ಘೋಷಿಸಿದ್ದಾರೆ. ಇದೀಗ ಮೋದಿ ಪಶ್ಚಿಮ ಬಂಗಾಳದಲ್ಲಿ ಕೊಟ್ಟಂತಹ ಗ್ಯಾರಂಟಿ ಯಾವುದು, Arvind Kejriwal ಯಾವ್ಯಾವ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಒನ್ ಬೈ ಒನ್ ನೋಡೋಣ. ಮೊದಲಿಗೆ ಲೋಕಸಭಾ ಚುನಾವಣೆಗೆ ಕೇಜ್ರಿವಾಲ್ ಕೊಟ್ಟಿರುವಂತಹ ಹತ್ತು ಗ್ಯಾರಂಟಿಗಳು ಯಾವುದು ನೋಡೋಣ. ದೇಶದಾದ್ಯಂತ ಬಡವರಿಗೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್, ದೇಶದ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಖಾಸಗಿ ಶಾಲೆಗಳಿಗಿಂತ ಉತ್ತಮಗೊಳಿಸೋದು, ಇದು ಒಳ್ಳೆಯದಾಗಿದೆ. ಇನ್ನು ದೇಶದಲ್ಲಿ ಜನಿಸುವಂತಹ ಪ್ರತಿ ಮಗುವಿಗೆ ಉತ್ತಮ ಹಾಗೂ ಅತ್ಯುತ್ತಮ ಮತ್ತು ಉಚಿತ ಶಿಕ್ಷಣವನ್ನ ಕೊಡೋದು, ಇದು ಕೂಡ ಒಳ್ಳೆಯ ಗ್ಯಾರಂಟಿಯೇ. ಇನ್ನು ಎಲ್ರಿಗೂ ಕೂಡ ಒಳ್ಳೆಯ ಚಿಕಿತ್ಸೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇದು ಕೂಡ ಜನರಿಗೆ ಅತ್ಯಂತ ಅವಶ್ಯಕವಾಗಿರುವಂತಹ ಗ್ಯಾರಂಟಿ. ಇನ್ನು ದೇಶದಾದ್ಯಂತ ಪ್ರತಿ ಗ್ರಾಮ ಮತ್ತು ಪ್ರದೇಶದಲ್ಲಿ ಮೊಹಲ್ಲಾ ಕ್ಲಿನಿಕ್ಗಳನ್ನ ತೆರೆಯಲಾಗ್ತದೆ. ಜಿಲ್ಲಾ ಆಸ್ಪತ್ರೆಗಳನ್ನ ಐಷಾರಾಮಿ ಖಾಸಗಿ ಆಸ್ಪತ್ರೆಗಳಂತೆ ಮಾಡಲಾಗ್ತದೆ. ವಿಮೆ ಆಧಾರಿತವಲ್ಲ, ಆದ್ರೆ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಉಚಿತ ಚಿಕಿತ್ಸೆ ಇರ್ತದೆ. ಇದಕ್ಕಾಗಿ ನಾವು ಆರೋಗ್ಯ ಮೂಲಸೌಕರ್ಯಗಳನ್ನು ರಚಿಸ್ತೇವೆ. ಇನ್ನು ನಮ್ಮ ದೇಶದ ಭೂಮಿಯನ್ನ ಚೀನಾ ಆಕ್ರಮಿಸಿಕೊಂಡಿರೋದು ಇಡೀ ಜಗತ್ತಿಗೆ ಗೊತ್ತು. ಆದ್ರೆ ಇದನ್ನ ನಮ್ಮ ಕೇಂದ್ರ ಸರ್ಕಾರ ನಿರಾಕರಿಸ್ತಲೇ ಇದೆ. ಚೀನಾ ವಶಪಡಿಸಿಕೊಂಡ ದೇಶದ ಎಲ್ಲಾ ಭೂಮಿಯನ್ನ ಅವರಿಂದ ಮುಕ್ತಗೊಳಿಸಲಾಗ್ತದೆ ಅನ್ನುವಂತಹ ಒಂದು ದೊಡ್ಡ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ಇದಕ್ಕಾಗಿ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಲಾಗ್ತದೆ. ಹಾಗೆ ರಾಜತಾಂತ್ರಿಕ ಮಟ್ಟದಲ್ಲಿ ಕೂಡ ಪ್ರಯತ್ನವನ್ನು ನಡೆಸಲಾಗ್ತದೆ. ಇದು ಪೂರ್ಣವಾಗುವವರೆಗೂ ನಾವು ನಿಲ್ಲಿಸಲ್ಲ ಅಥವಾ ಇದನ್ನ ಬಿಡಲ್ಲ ಅಂತ ಹೇಳಿ ಒಂದು ದೊಡ್ಡದಾದಂತಹ ಗ್ಯಾರಂಟಿಯನ್ನೇ Arvind Kejriwal ಅವರು ಕೊಟ್ಟಿದ್ದಾರೆ. ಇನ್ನು ಅಗ್ನಿವೀರ್ ಯೋಜನೆ ಸ್ಥಗಿತಗೊಳ್ಳಲಿದೆ. ಇದುವರೆಗೆ ಅಗ್ನಿವೀರ್ಗೆ ಸೇರ್ಪಡೆಗೊಂಡಿರುವಂತಹ ಎಲ್ಲಾ ಮಕ್ಕಳನ್ನ ಕಾಯಂಗೊಳಿಸಿ ಸೇನೆಯಲ್ಲಿನ ಈ ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸಲಾಗ್ತದೆ. ಸೇನೆಗೆ ಮತ್ತು ದೇಶದ ಭದ್ರತೆಗೆ ಎಷ್ಟು ಹಣ ಬೇಕಾದ್ರೂ ವ್ಯಯಿಸ್ತೇವೆ. ಇನ್ನು ರೈತರಿಗೆ ಗೌರವಯುತವಾದ ಜೀವನವನ್ನ ನೀಡಲು ನಾವು ಅವರ ಬೆಳೆಗಳಿಗೆ ಸಂಪೂರ್ಣ ಬೆಲೆಯನ್ನ ನೀಡ್ತೇವೆ. ಸ್ವಾಮಿನಾಥನ್ ವರದಿಯನ್ನ ಆಧರಿಸಿ ರೈತರ ಬೆಲೆಗಳಿಗೆ ಸಂಪೂರ್ಣ ಬೆಲೆ ನೀಡಲಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಹಲವು ದಶಕಗಳಿಂದ ದೆಹಲಿ ಜನತೆಯ ಹಕ್ಕಾಗಿದ್ದಂತಹ ದೆಹಲಿಗೆ ಸಂಪೂರ್ಣ ರಾಜ್ಯ ಸ್ಥಾನಮಾನ ನೀಡಲಾಗ್ತದೆ. ನಿರುದ್ಯೋಗವನ್ನ ತೊಡೆದು ಹಾಕಲು ನಾವು ಸಾಕಷ್ಟು ವಿವರವಾದ ಯೋಜನೆಯನ್ನ ಮಾಡಿದ್ದೇವೆ. ಒಂದು ವರ್ಷದಲ್ಲಿ ಎರಡು ಕೋಟಿ ಹೊಸ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಅಂತ ಹೇಳಿದ್ದಾರೆ. ಇನ್ನು ಭ್ರಷ್ಟಾಚಾರವನ್ನ ಕೊನೆಗಾಣಿಸಲು BJP ಯ ವಾಷಿಂಗ್ ಮಿಷಿನ್ ಅನ್ನ ಅಡ್ಡಗಟ್ಟಿ ನಿಲ್ಲುವಂತೆ ಮಾಡಿ ಒಡೆದು ಹಾಕಲಾಗ್ತದೆ. ಪ್ರಾಮಾಣಿಕರನ್ನ ಜೈಲಿಗೆ ಕಳುಹಿಸುವ ಭ್ರಷ್ಟರಿಗೆ ರಕ್ಷಣೆ ನೀಡುವಂತಹ ಈಗಿನ ವ್ಯವಸ್ಥೆ ನಿರ್ಮೂಲನೆಯಾಗಲಿದೆ. ಸಣ್ಣ ಮತ್ತು ದೊಡ್ಡ ಎರಡೂ ಹಂತಗಳಲ್ಲಿ ಭ್ರಷ್ಟಾಚಾರವನ್ನ ಪರಿಣಾಮಕಾರಿಯಾಗಿ ತೊಡೆದು ಹಾಕ್ತದೆ. ಇನ್ನು ಕಳೆದ ಎಂಟರಿಂದ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರವು ಭಯೋತ್ಪಾದನೆಯನ್ನ ಸೃಷ್ಟಿಸಿದೆ ಎಂಬ ಕಾರಣಕ್ಕಾಗಿ ದೇಶದ ಹನ್ನೆರಡು ಲಕ್ಷ ಅಧಿಕ ನಿವ್ವಳ ಶ್ರೀಮಂತರು ತಮ್ಮ ವ್ಯಾಪಾರ ಮತ್ತು ಕೈಗಾರಿಕೆಗಳನ್ನ ಮುಚ್ಚಿ ವಿದೇಶಕ್ಕೆ ಹೋಗಿದ್ದಾರೆ. ಪಿಎಂಎಲ್ಎ ಇಂದ ಹೊರತೆಗೆಯುವ ಮೂಲಕ ಜಿಎಸ್ಟಿಯನ್ನ ಸರಳಗೊಳಿಸಲಾಗ್ತದೆ. ಹೊಸ ಉದ್ಯಮಗಳು ಮತ್ತು ಕೈಗಾರಿಕೆಗಳನ್ನ ತೆರೆಯಲು ವ್ಯವಸ್ಥೆಯನ್ನ ಮಾಡಲಾಗ್ತದೆ.
उन्होंने इक्कीस दिन दिए हैं, एक एक दिन में चौबीस घंटे हैं। मैं एक दिन में चौबीस में से छत्तीस घंटे काम करूंगा, पूरे देश भर में घूमूंगा इस तानाशाही को रोकने के लिए। दोस्तों, जितनी मेरे अंदर ताकत है, मैं मेरा सब कुछ कुर्बान है देश के लिए, मेरा तन मन धन सब कुछ कुर्बान है मेरे देश के लिए। मेरे खून का एक एक कतरा मेरे देश के लिए, मेरे शरीर का एक एक कतरा, मेरी जिंदगी का एक एक पल मेरे देश के लिए। मेरे देश को बचाने के लिए मैं पूरे देश में जाऊंगा। दोस्तों, अब एक बहुत महत्वपूर्ण बात करने जा रहा हूं, उसको ध्यान से सुनना। ये लोग INDIA गठबंधन से पूछते हैं आपका प्रधानमंत्री कौन होगा। मैं BJP से पूछता हूं आपका प्रधानमंत्री कौन होगा। आप लोग सोच रहे होंगे केजरीवाल क्या बात कर रहा है, मोदी जी होंगे। नहीं, देश के सबसे बड़े चोर, उचक्के और डकैतों को उन्होंने अपनी पार्टी में शामिल कर लिया।
जिन लोगों को दस दिन पहले मोदी जी कहते थे सत्तर हजार करोड़ का इसने घोटाला कर दिया, थोड़े दिन के बाद उसी आदमी को अपनी पार्टी में शामिल करके किसी को डिप्टी सीएम बना देते हैं, किसी को मंत्री बना देते हैं और उनके सारे ईडी और सीबीआई के मामले खत्म कर देते हैं और कहते हैं मैं भ्रष्टाचार से लड़ रहा हूं। मैं मोदी जी को कहना चाहता हूं, भ्रष्टाचार से अगर लड़ाई लड़नी है तो केजरीवाल से सीखो। प्रधानमंत्री जी, भ्रष्टाचार के खिलाफ लड़ाई केजरीवाल ने लड़ी है।
ಚೀನಾವನ್ನ ಹಿಂದಿಕ್ಕೋದು ನಮ್ಮ ಗುರಿಯಾಗಿದೆ. ಇದಕ್ಕಾಗಿ ಎಲ್ಲಾ ವರ್ತಕರಿಗೆ ಮುಂದೆ ಸಾಗಲು ಅವಕಾಶವನ್ನ ಕಲ್ಪಿಸಲಾಗ್ತದೆ ಅನ್ನುವಂತಹ ಒಂದು ದೊಡ್ಡ ದೊಡ್ಡ ಗ್ಯಾರಂಟಿಗಳನ್ನ Arvind Kejriwal ಅವರು ಕೊಟ್ಟಿದ್ದಾರೆ. ಆದ್ರೆ ಅಧಿಕಾರ ಸಿಕ್ಕರೆ ಇವ್ರು ಏನೆಲ್ಲ ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು ಪಶ್ಚಿಮ ಬಂಗಾಳದ ಜನತೆಗೆ ಪ್ರಧಾನಿ Narendra Modi ಅವರು ಕೊಟ್ಟಿರುವಂತಹ ಭರವಸೆಗಳೇನು ನೋಡೋಣ. ಅಲ್ಲಿನ ಜನರಿಗೆ Narendra Modi ಅವರು ಐದು ಭರವಸೆಗಳನ್ನ ಕೊಟ್ಟಿದ್ದಾರೆ. ಏನದು? ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಂತಹ ಮೋದಿ ರಾಜ್ಯ ಜನತೆಗೆ ಐದು ಭರವಸೆಗಳನ್ನ ನೀಡಿದ್ದಾರೆ. ಪ್ರಧಾನಿ Narendra Modi ಇತ್ತೀಚಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ತುಂಬಾ ಏನ್ ಹೇಳ್ತಾರೆ, ತುಂಬಾ ಓಡಾಡ್ತಾ ಇದ್ದಾರೆ, ಎಲ್ಲ ಕಡೆಗಳು ಕೂಡ ಹೋಗ್ತಾ ಇದ್ದಾರೆ. ಕೆಲ ವರ್ಷಗಳ ಹಿಂದೆ ಟಿಎಂಸಿ ಸರ್ಕಾರದ ಮೇಲೆ ಸಿಎಜಿ ವರದಿ ಬಂದಿತ್ತು. ಈ ವರದಿಯಲ್ಲಿ ಟಿಎಂಸಿ ಎರಡು ಕೋಟಿ ಮೂವತ್ತು ಸಾವಿರ ರೂಪಾಯಿಗಳನ್ನ ಖಾತೆಗೆ ನೀಡಿಲ್ಲ ಅಂತ ಹೇಳಲಾಗಿದೆ. ಈ ಹಣವನ್ನ ಹೇಗೆ ಎಲ್ಲಿ ಖರ್ಚು ಮಾಡಲಾಗಿದೆ ಇದಕ್ಕೆ ಲೆಕ್ಕವಿಲ್ಲ. ಟಿಎಂಸಿ ಎಷ್ಟು ಭ್ರಷ್ಟಾಚಾರ ಮಾಡಿದೆ ಎಂಬುದಕ್ಕೆ ಶಿಕ್ಷಕರ ನೇಮಕಾತಿಯ ಉದಾಹರಣೆ ಅಂತ Narendra Modi ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇನ್ನು ನಾನು ಬಂಗಾಳಕ್ಕೆ ಐದು ಗ್ಯಾರಂಟಿಗಳನ್ನ ಕೊಡ್ತೇನೆ. ಮೋದಿ ಇರುವವರೆಗೂ ಧರ್ಮದ ಆಧಾರದಲ್ಲಿ ಮೀಸಲಾತಿಯನ್ನ ನೀಡೋದಿಲ್ಲ. ಮೋದಿ ಇರುವವರೆಗೂ S C, S T, O B C ಮೀಸಲಾತಿಯನ್ನ ಕೊನೆಗೊಳಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಮೋದಿ ಇರುವವರೆಗೂ ನೀವು ರಾಮನವಮಿ ಆಚರಿಸೋದನ್ನ ಮತ್ತು ರಾಮನ ಪೂಜೆ ಮಾಡೋದನ್ನ ತಡೆಯಲು ಯಾರಿಂದ ಕೂಡ ಸಾಧ್ಯ ಇಲ್ಲ. ಮೋದಿ ಇರುವವರೆಗೂ ರಾಮ ಮಂದಿರದ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪನ್ನ ಹಿಂಪಡೆಯಲು ಯಾರಿಂದ ಕೂಡ ಸಾಧ್ಯ ಇಲ್ಲ. ಮೋದಿ ಇರುವವರೆಗೂ ಸಿಎಎ ಕಾನೂನನ್ನು ರದ್ದು ಮಾಡಲು ಯಾರಿಂದಲೂ ಸಾಧ್ಯ ಇಲ್ಲ ಅನ್ನುವಂತಹ ಐದು ಜಬರ್ದಸ್ತ್ ಆಗಿರುವಂತಹ ಗ್ಯಾರಂಟಿಗಳನ್ನ Narendra Modi ಅವರು ಕೊಟ್ಟಿದ್ದಾರೆ. ಆದ್ರೆ Arvind Kejriwal ಅವರ ಗ್ಯಾರಂಟಿಗಳಾಗಿರಬಹುದು, Narendra Modi ಅವರ ಗ್ಯಾರಂಟಿಗಳಾಗಿರಬಹುದು, ಹೇಗೆ ವರ್ಕ್ ಆಗುತ್ತೆ, ಜನರು ಇದರ ಕಡೆಗೆ ಆಕರ್ಷಿತರಾಗ್ತಾರಾ, ಇದರ ಕಡೆಗೆ ಆಕರ್ಷಿತರಾಗಿ ಯಾರ ಕೈಯನ್ನ ಹಿಡಿತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಜೂನ್ ನಾಲ್ಕರಂದು ರಿಸಲ್ಟ್ ಬರುತ್ತೆ, ಅವತ್ತು ಗೊತ್ತಾಗುತ್ತೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.